Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಶನಿವಾರ, ಮಾರ್ಗಶಿರ ಶುದ್ಧ ಮಾಸ, ಉಷಾ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿ ಇರುತ್ತದೆ. ಸರ್ಕಾರಿ ಕೆಲಸದವರಿಗೆ ನೆಮ್ಮದಿ ಇರುವುದಿಲ್ಲ. ವಿದ್ಯಾರ್ಥಿಗಳಿಗೆ ಉನ್ನತ ಅಧ್ಯಯನದ ಅವಕಾಶ ಸಿಗುತ್ತದೆ. ಹಣದ ಒಳಹರಿವು ಸಾಮಾನ್ಯವಾಗಿರುತ್ತದೆ. ಪ್ರಾಮಾಣಿಕತೆಯಿಂದ ಒಳ್ಳೆಯ ಹೆಸರನ್ನು ಪಡೆಯುವಿರಿ. ಶುಭ ಸಂಖ್ಯೆ ನಾಲ್ಕು. ವೃಷಭ ರಾಶಿ. ಈ ದಿನ ನಿಮ್ಮ ದೈನಂದಿನ ಕೆಲಸಗಳು ಯಶಸ್ವಿಯಾಗಿ ನಡೆಯುತ್ತವೆ. ಮಕ್ಕಳಿಂದ ಆರ್ಥಿಕ ಸಹಕಾರ ಒದಗಿ ಬರುತ್ತದೆ. ತಾಯಿ ಮಗನ ಸಂಬಂಧ ಬಹಳ ಗಟ್ಟಿಯಾಗಿರುತ್ತದೆ. ಹಣಕಾಸಿನ ಸ್ಥಿತಿಯು ಮಧ್ಯಮವಾಗಿರುತ್ತದೆ. ಮನರಂಜನಾ ಕಾರ್ಯಕ್ರಮವನ್ನು ಆಯೋಜಿಸುವವರಿಗೆ ಉತ್ತಮ ಬೆಳವಣಿಗೆ ಕಂಡುಬರುತ್ತದೆ. ಶುಭ ಸಂಖ್ಯೆ ಏಳು. ಮಿಥುನ ರಾಶಿ. ಕೆಲಸ ಕಾರ್ಯದಲ್ಲಿ ನಿಮ್ಮ ದ್ವಂದ್ವ ನಿರ್ಧಾರದಿಂದ ಹಿನ್ನಡೆ ನೋಡುವಿರಿ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲವಿದೆ. ಯಂತ್ರೋಪಕರಣಗಳ ದುರಸ್ತಿಗಾಗಿ ಹೆಚ್ಚು ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರುತ್ತದೆ. ಕ್ರೀಡಾ ಚಟುವಟಿಕೆಯಲ್ಲಿ ಯಶಸ್ವಿಯನ್ನು ಕಾಣುತ್ತೀರಿ. ಶುಭ ಸಂಖ್ಯೆ ಏಳು. ಕಟಕ ರಾಶಿ. ಈ ದಿನ ಕೃಷಿ ಕ್ಷೇತ್ರದಲ್ಲಿ ಬಿಡುವಿಲ್ಲದ ಕೆಲಸದಿಂದಾಗಿ ಆರೋಗ್ಯ ಸ್ಥಿತಿ ಏರುಪೇರು ಆಗುವ ಸಂದರ್ಭ ಬರುತ್ತದೆ. ಗೃಹ ನಿರ್ಮಾಣ ಕಾರ್ಯಗಳು ಯಶಸ್ವಿಯಾಗುತ್ತವೆ. ವಿದೇಶಿ ವ್ಯವಹಾರದಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ನಿಮಿತ್ತ ಅಲೆದಾಟವಿರುತ್ತದೆ. ಅಕ್ಕಿ ವ್ಯಾಪಾರಿಗಳಿಗೆ ಭರ್ಜರಿ ವ್ಯಾಪಾರವಿರುತ್ತದೆ. ಶುಭ ಸಂಖ್ಯೆ ಒಂದು. ಸಿಂಹರಾಶಿ. ಈ ದಿನ ವಾಹನ ಖರೀದಿಯ ಯೋಗವಿದೆ. ಕಳೆದು ಹೋದ ದಿನಗಳ ಬಗ್ಗೆ ಚಿಂತಿಸಬೇಡಿ. ಯಂತ್ರೋಪಕರಣಗಳ ವ್ಯವಹಾರ ಮಾಡುವವರಿಗೆ ವ್ಯಾಪಾರ ವೃದ್ಧಿಯಾಗುತ್ತದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅಡೆತಡೆ ಇರುತ್ತದೆ. ವೃತ್ತಿಯಲ್ಲಿದ್ದ ಸ್ತ್ರೀಯರಿಗೆ ಪದೋನ್ನತಿ ನಿರೀಕ್ಷೆಯಿಂದ ಸಂತೃಪ್ತಿಯಾಗಲಿದೆ. ಶುಭ ಸಂಖ್ಯೆ ಮೂರು. ಕನ್ಯಾ ರಾಶಿ. ಈ ದಿನ ನಿಮಗೆ ಶುಭವಿದೆ. ಸರ್ಕಾರಿ ಕೆಲಸದಲ್ಲಿ ಪ್ರಗತಿ ಇರುತ್ತದೆ. ಲೋಹಗಳ ವ್ಯಾಪಾರ ಮಾಡುವವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣುವಿರಿ. ಭೂಮಿಯ ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ನೋಡುತ್ತೀರಿ. ಕೃಷಿಕರ ಆದಾಯ ಹೆಚ್ಚುತ್ತದೆ. ಈ ದಿನಾಂತ್ಯದಲ್ಲಿ ಅಲ್ಪಾವಧಿಯ ಹೂಡಿಕೆಗಳ ತಾತ್ಕಾಲಿಕ ಆರ್ಥಿಕ ಹಾನಿಯನ್ನು ಉಂಟುಮಾಡಬಹುದು. ಶುಭ ಸಂಖ್ಯೆ ಎಂಟು. ತುಲಾರಾಶಿ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವಿರುತ್ತದೆ. ಸಗಟು ಧಾನ್ಯಗಳ ವ್ಯಾಪಾರಿಗಳಿಗೆ ಲಾಭ ಹೆಚ್ಚುತ್ತದೆ. ವ್ಯಾಪಾರದಲ್ಲಿ ವಿದೇಶ ಪಾಲುದಾರರು ದೊರೆತು ವ್ಯಾಪಾರ ವಿಸ್ತಾರವಾಗುತ್ತದೆ. ಶುಭ ಸಂಖ್ಯೆ ಒಂಬತ್ತು. ವೃಶ್ಚಿಕ ರಾಶಿ. ನಿಮ್ಮ ಪರಿಶ್ರಮದಿಂದ ಸಂಪೂರ್ಣ ಫಲಿತಾಂಶ ಪಡೆಯುವ ನಿಮ್ಮ ಮನಸ್ಸನ್ನು ಧನಾತ್ಮಕವಾಗಿಡಲು ಪ್ರಯತ್ನಿಸಿರಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯಶಸ್ಸು ಇದೆ. ಸ್ವಂತ ಉದ್ಯೋಗ ಮಾಡುವವರಿಗೆ ಯಶಸ್ಸು ಕಂಡುಬರುತ್ತದೆ. ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಲಭ್ಯವಾಗುತ್ತದೆ. ಶುಭ ಸಂಖ್ಯೆ ಐದು. ಧನಸ್ಸು ರಾಶಿ. ಸಿಡುಕುತನ ಸ್ವಭಾವ ಬೇಡವೇ ಬೇಡ. ಹಳೆಯ ಸಾಲವನ್ನು ತಿರುಗಿಸಲು ಸಕಾಲವಿದು. ಉದ್ಯೋಗದ ಬದಲಾವಣೆ ಬೇಡ. ಹೊಸ ವಸ್ತ್ರದ ಖರೀದಿಯಾಗಬಹುದು. ಶುಭ ಸಮಾರಂಭಗಳಿಗೆ ಭಾಗವಹಿಸುವಿರಿ. ಗೃಹ ನಿರ್ಮಾಣದ ಕಾರ್ಯ ಮುಂದೂಡಿಕೆಯಾಗುತ್ತದೆ. ಶುಭ ಸಂಖ್ಯೆ ಏಳು. ಮಕರ ರಾಶಿ. ಪತ್ರಿಕಾರಂಗ, ಮುದ್ರಣ ಉದ್ಯಮದಾರರಿಗೆ ಸಂಚಲನ ಮೂಡುವುದು. ಈ ದಿನ ಚಿಲ್ಲರೆ ವ್ಯಾಪಾರಿಗಳಿಗೆ ನೆಮ್ಮದಿ ಇರುತ್ತದೆ ಮತ್ತು ವ್ಯಾಪಾರದಲ್ಲಿ ವೃದ್ಧಿ ಇರುತ್ತದೆ. ಸಿಮೆಂಟ್ ಮತ್ತು ಕಬ್ಬಿಣ ಮುಂತಾದ ಗೃಹ ನಿರ್ಮಾಣ ವಸ್ತುಗಳ ವ್ಯಾಪಾರದಲ್ಲಿ ಪ್ರಗತಿ ಇರುತ್ತದೆ. ರಾಜಕೀಯ ವ್ಯಕ್ತಿಗಳು ತಮ್ಮ ಅಧಿಕಾರಕ್ಕಾಗಿ ಹೋರಾಟ ನಡೆಸಬೇಕಾಗುತ್ತದೆ. ಶುಭ ಸಂಖ್ಯೆ ನಾಲ್ಕು. ಕುಂಭರಾಶಿ. ಈ ದಿನ ಕೈಗೊಂಡ ಕಾರ್ಯಕ್ಕೆ ಯಶಸ್ಸು ಸಿಗುತ್ತದೆ. ವ್ಯವಹಾರದಲ್ಲಿ ನಿಮ್ಮ ಪರವಾಗಿ ತೀರ್ಪು ಬರುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗದ ಆಶಾಕಿರಣ ಸಿಗುತ್ತದೆ. ಆಸ್ತಿ ವಿಚಾರದಲ್ಲಿ ಸಹೋದರರಿಂದ ಮನಸ್ತಾಪ ಆಗಬಹುದು. ಬೇರೆಯವರ ಸಹಾಯಕ್ಕೆ ಅಪೇಕ್ಷಿಸಬೇಡಿ. ಶುಭ ಸಂಖ್ಯೆ ಆರು. ಮೀನರಾಶಿ. ಈ ದಿನ ನೀವು ಬಹಳ ಎಚ್ಚರದಿಂದಿರಬೇಕು. ಏಕೆಂದರೆ ನಂಬಿದವರಿಂದ ಮೋಸ ಹೋಗುವ ಸಂದರ್ಭ ಬರಬಹುದು. ಮೇಲಧಿಕಾರಿಯಿಂದ ಕೆಲಸದ ಹೊರೆ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಅಸಮಾಧಾನ, ನಕಾರಾತ್ಮಕ ಚಿಂತನೆಯಿಂದ ಸಮಸ್ಯೆ ಕಾಡುತ್ತದೆ. ಮೀನುಗಾರಿಕೆ, ಹೈನುಗಾರಿಕೆ, ಕೃಷಿಯವರಿಗೆ ಆರ್ಥಿಕ ಲಾಭವಿದೆ. ಶುಭ ಸಂಖ್ಯೆ ಒಂದು.